ನಮಸ್ತೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಧಿಗಳ ಅರ್ಥ ಮತ್ತು ವಿಧಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಎರಡು ಅಕ್ಷರಗಳು ಸ್ಥಳ ಕಾಲ ವಿಳಂಬವಾಗದಂತೆ ಪರಸ್ಪರ ಅರ್ಥಕ್ಕನುಗುಣವಾಗಿ ಸೇರುವುದಕ್ಕೆ sandhi ಎನ್ನುವರು. ಉದಾಹರಣೆಗಳಿಗೆ ಕಾಡು ಪ್ಲಸ್ ಅನ್ನು ಕಾಡನ್ನು. ಸಂಧಿಗಳಲ್ಲಿ ಎರಡು ವಿಧಗಳಿವೆ, ಒಂದು ಕನ್ನಡ sandhi, ಇನ್ನೊಂದು ಸಂಸ್ಕೃತ ಸಂಧಿಗಳು. kannada sandhigalu. sandhi ಕಾರ್ಯ ನಡೆಯುವಾಗ ಎರಡು ಶಬ್ದಗಳು ಕನ್ನಡವಾಗಿದ್ದರೆ ಅಥವಾ ಯಾವುದಾದರೊಂದು ಶಬ್ದ ಕನ್ನಡವಾದರೂ ಅದು ಕನ್ನಡ sandhi ಎನಿಸಿಕೊಳ್ಳುತ್ತದೆ. ಕನ್ನಡ ಸಂಧಿಯ ವಿಧಗಳು. ಕನ್ನಡ ಸಂಧಿಗಳಲ್ಲಿ ಮೂರು ವಿಧ: lopa sandhi, agama sandhi ಮತ್ತು adhesha sandhi. ಲೋಪ ಸಂಧಿಯನ್ನು ನೋಡೋಣ ಬನ್ನಿ. ಸ್ವರದ ಮುಂದೆ ಸ್ವರವು ಬಂದು sandhi ಕಾರ್ಯ ನಡೆಯುವಾಗ ಅರ್ಥಗೆಡದಂತೆ ಪೂರ್ವ ಪದಾಂತ್ಯ ಸ್ವರಾಕ್ಷರವು ಬಿಟ್ಟು ಹೋಗುವುದಕ್ಕೆ lopa sandhi ಎನ್ನುವರು. ಉದಾಹರಣೆಗೆ ಊರು ಪ್ಲಸ್ ಅನ್ನು ಊರನ್ನು, ನಾವು ಪ್ಲಸ್ ಎಲ್ಲ ನಾವೆಲ್ಲ, ಮಾತು ಪ್ಲಸ್ ಅನ್ನು ಮಾತನ್ನು. agama sandhi. ಸ್ವರಕ್ಕೆ ಸ್ವರವನ್ನು ಸೇರಿಸುವಾಗ ಅರ್ಥ ಕೆಡುವಂತಿದ್ದರೆ ಅವೆರಡು ಸ್ವರಗಳ ಜೊತೆಗೆ ಇನ್ನೊಂದು ವರ್ಣ ಹೊಸದಾಗಿ ಬಂದು ಸೇರುತ್ತದೆ. ಹೀಗೆ ಹೊಸದಾಗಿ ಒಂದು ವರ್ಣ ಬಂದು ಸೇರಿ sandhi ಕಾರ್ಯ ನಡೆದರೆ ಅದೇ agama sandhi. ಉದಾಹರಣೆಗೆ ದೊರೆ ಪ್ಲಸ್ ಎಂದು ದೊರೆ ಎಂದು, ಹೂ ಪ್ಲಸ್ ಅಲ್ಲಿ ಹೂವಲ್ಲಿ, ಹೂ ಪ್ಲಸ್ ಇಂದ ಹೂವಿಂದ. adhesha sandhi. sandhi ಕಾರ್ಯ ನಡೆಯುವಾಗ ಸ್ವರ ಅಥವಾ ವ್ಯಂಜನ ಪೂರ್ವ ಪದದಲ್ಲಿದ್ದು ಉತ್ತರ ಪದದ ಮೊದಲ ವ್ಯಂಜನಾಕ್ಷರಕ್ಕೆ ಬೇರೊಂದು ಅಕ್ಷರವು ಆದೇಶವಾಗಿ ಬರುವ ಸಂಧಿಯೇ adhesha sandhi.
ಇದು ಕನ್ನಡದ ವ್ಯಂಜನ sandhi. ಇಲ್ಲಿ ಉತ್ತರ ಪದದ ಕ ತ ಪಗಳಿಗೆ ಗ ದ ಬಗಳು ಬರುತ್ತದೆ. ಉದಾಹರಣೆಗೆ ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ, ಕೆಳ ಪ್ಲಸ್ ತುಟಿ ಕೆಳದುಟಿ. ಸಂಸ್ಕೃತ ಸಂಧಿಗಳು. ಎರಡು ಶಬ್ದಗಳು ಸಂಸ್ಕೃತ ಶಬ್ದಗಳಾಗಿದ್ದು ಆ ವರ್ಣಗಳು ಸೇರಿದರೆ ಸಂಸ್ಕೃತ sandhi ಎನ್ನಲಾಗುತ್ತದೆ. ಸಂಸ್ಕೃತ ಸಂಧಿಗಳಲ್ಲಿ ಮುಖ್ಯವಾಗಿ ಏಳು ವಿಧಗಳಿವೆ. ಅವುಗಳೆಂದರೆ ಮೊದಲನೆಯದು savarnadheerga sandhi, ಎರಡನೆಯದು ಗುಣ sandhi, ಮೂರನೆಯದು vruddhi sandhi, ನಾಲ್ಕನೆಯದು yan sandhi, ಐದನೆಯದು ಜತ್ವ sandhi, ಆರನೆಯದು ಶುತ್ವ sandhi, ಏಳನೆಯದು ಅನುನಾಸಿಕ sandhi. ಮೊದಲನೆಯದು savarnadheerga sandhi ಎಂದು ನೋಡೋಣ ಬನ್ನಿ. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಮಧ್ಯೆ ಅವುಗಳ ದೀರ್ಘಾಕ್ಷರವು ಬಂದರೆ ಅದನ್ನು savarnadheerga sandhi ಎಂದು ಕರೆಯುತ್ತಾರೆ. ಉದಾಹರಣೆಗೆ ಮಹಾ ಪ್ಲಸ್ ಆತ್ಮ ಮಹಾತ್ಮ, ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ. ಗುಣಸಂಧಿ. ಪೂರ್ವಪದದ ಕೊನೆಯ ಸ್ವರವು ಆ ಆಕಾರಗಳ ಮುಂದೆ ಈ ಕಾರಗಳಿದ್ದರೆ ಏಕಾರವು, ಉ ಊಕಾರಗಳಿದ್ದರೆ ಓಕಾರವು, ರುಕಾರವಿದ್ದರೆ ಆರ್ ಎಂಬುದು ಆ ಎರಡು ಸ್ವರಗಳ ಜಾಗದಲ್ಲಿ ಆದೇಶವಾಗಿ ಬರುತ್ತದೆ. ಈ ಸಂಧಿಗೆ ಗುಣಸಂಧಿ ಎನ್ನುವರು. ಉದಾಹರಣೆಗೆ ಮಹಾ ಪ್ಲಸ್ ಇಂದ್ರ ಮಹೇಂದ್ರ, ಸುರ ಪ್ಲಸ್ ಇಂದ್ರ ಸುರೇಂದ್ರ, ಚಂದ್ರ ಪ್ಲಸ್ ಉದಯ ಚಂದ್ರೋದಯ. vruddhi sandhi. ಆ ಅಕಾರಗಳ ಮುಂದೆ ಎ ಐಕಾರಗಳು ಪರವಾದರೆ ಐಕಾರವು, ಓ ಔಕಾರಗಳು ಪರವಾದರೆ ಔಕಾರವು ಆದೇಶವಾದರೆ ಅದು vruddhi sandhi ಎನಿಸಿಕೊಳ್ಳುತ್ತದೆ. ಉದಾಹರಣೆಗೆ ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ಮಹಾ ಪ್ಲಸ್ ಔನ್ನತ್ಯ ಮಹೋನ್ನತ್ಯ, ಮಹಾ ಪ್ಲಸ್ ಔದಾರ್ ಮಹೌದಾರ್.
yan sandhi. ಇ, ಈ, ಉ, ಊ, ಋ ಕಾರಗಳಿಗೆ ಸವರ್ಣವಿಲ್ಲದ ಸ್ವರವು ಪರವಾದಾಗ ಪೂರ್ವಾಂತ್ಯದ ಇ, ಈ ಕಾರಗಳಿಗೆ ಈಕಾರವು, ಉ, ಊ ಕಾರಗಳಿಗೆ ಊಕಾರವು, ಋ ಕಾರಕ್ಕೆ ಆರ್ಕಾರವು ಆದೇಶವಾಗುತ್ತದೆ. ಇದೇ yan sandhi. ಉದಾಹರಣೆ: ಮನು ಪ್ಲಸ್ ಅಂತರ ಮನ್ವಂತರ, ವಧು ಪ್ಲಸ್ ಅನ್ವೇಷಣೆ ವಧ್ವಾನ್ವೇಷಣೆ, ಪಿತೃ ಪ್ಲಸ್ ಅರ್ಥ ಪಿತ್ರಾರ್ಥ. ಜತ್ವ ಸಂಧಿ. ಪೂರ್ವಪದದ ಪೂರ್ವಪದದ ಕೊನೆಯಲ್ಲಿರುವ ವರ್ಗದ ಪ್ರಥಮಾಕ್ಷರಗಳಿಗೆ ಯಾವ ವರ್ಣ ಕ, ಚ, ಟ, ತ, ಪ ಎದುರಾದರೂ ಅದೇ ವರ್ಗದ ಮೂರನೇ ಅಕ್ಷರ ಗ, ಜ, ಡ, ದ, ಬ ಆದೇಶವಾಗಿ ಬಂದು ಜಶ್ತ್ವ ಸಂಧಿ ಸಂಧಿಯಾಗುವುದು. ಉದಾಹರಣೆಗೆ ದಿಕ್ ಪ್ಲಸ್ ಅಂತ ದಿಗಂತ, ದಿಕ್ ಪ್ಲಸ್ ಗಜ ದಿಗ್ಗಜ, ವಾಕ್ ಪ್ಲಸ್ ಈಶಾ ವಾಗೀಶ. ಷತ್ವ ಸಂಧಿ. ಪೂರ್ವ ಪದಾಂತ್ಯದಲ್ಲಿ ಸಕಾರ ತ ವರ್ಗಗಳಿದ್ದು ಶಕಾರ ಇಲ್ಲವೇ ಚ ವರ್ಗಾಕ್ಷರಗಳು ಚ, ಛ, ಜ, ಝ ಬಂದರೆ ಸಾಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗ ವರ್ಣಗಳು ಬಂದರೆ ಅದು ಷತ್ವ ಸಂಧಿ ಎನಿಸಿಕೊಳ್ಳುತ್ತದೆ. ಉದಾಹರಣೆಗಳನ್ನು ನೋಡೋಣ. ಸತ್ ಪ್ಲಸ್ ಜನ ಸಜ್ಜನ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ಅನುನಾಸಿಕ ಸಂಧಿ. ಪೂರ್ವ ಪದಾಂತ್ಯದಲ್ಲಿ ವರ್ಗೀಯ ವ್ಯಂಜನಕ್ಕೆ ಅನುನಾಸಿಕ ಅಕ್ಷರವು ಪರವಾದರೆ ಆಯಾ ವ್ಯಂಜನದ ಅನುನಾಸಿಕ ವರ್ಣವೇ ಆದೇಶವಾಗುತ್ತದೆ.
ಉದಾಹರಣೆಗೆ ಋತ್ ಪ್ಲಸ್ ಮಾನ ಋನ್ಮಾನ, ಸತ್ ಪ್ಲಸ್ ಮಾನ ಸನ್ಮಾನ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಇನ್ನಷ್ಟು ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಸಂಧಿಯನ್ನು ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.